ನೀವು ಕನಸು ಬಿಟ್ಟರು ಅದು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದು ನಿಮ್ಮೊಳಗಿನ ನಂಬಿಕೆಯ ರೆಕ್ಕೆ. ನೀವು ಕ್ಷಣಿಕವಾಗಿ ಆಸೆ ಕಳೆದುಕೊಂಡ್ರೂ ಕನಸು ಮಾತ್ರ ಜೀವಂತವಾಗಿರುತ್ತೆ. ಅದು ಬಾಹ್ಯವಾಗಿ ಕಾಣದೇ ಇದ್ರೂ ನಿಮ್ಮ ಮನಸ್ಸಿನಲ್ಲಿ ಬೆಳೆಯುತ್ತಲೇ ಇರುತ್ತೆ. ನೀವು ಸೋತು ಕುಳಿತಿರಬಹುದು, ಆದ್ರೆ ಕನಸು ಮಾತ್ರ ಎದ್ದು ನಿಲ್ಬೇಕೆಂದು ಹೇಳುತ್ತೆ. ನೀವು ಬಿಟ್ಟರೂ ಅದು ಬಿಟ್ಟು ಹೋಗೋದಿಲ್ಲ. ನೀವು ದಾರಿ ತಪ್ಪಿದ್ರೂ ಕನಸು ದಾರಿ ತಪ್ಪೋದಿಲ್ಲ. ಪ್ರತಿಯೊಬ್ಬರ ಹೃದಯದಲ್ಲೂ ಒಂದು ಕನಸು ಬೆಳಕಾಗಿ ಮೊಳಕೆ ಒಡೆಯುತ್ತೆ ಮತ್ತು ಅದು ಪ್ರತಿದಿನವೂ ನಿಧಾನವಾಗಿ ಚಿಗುರುತ್ತೆ. ನೀವು ಮೌನವಾಗಿದ್ರೂ ಕನಸು ನಿಮ್ಮೊಳಗೆ ಜಾಗೃತವಾಗಿರುತ್ತೆ. ಅದು ನಿಮ್ಮ ನಡವಳಿಕೆಯಲ್ಲಿ, ನಿಮ್ಮ ಚಿಂತನೆಗಳಲ್ಲಿ ಜೀವಂತವಾಗಿರುತ್ತೆ. ನೀವು ಇತರರಂತೆ ವೇಗವಾಗಿ ಓಡದೇ ಇದ್ರೂ ನಿಮ್ಮ ಕನಸು ನಿಧಾನವಾಗಿ ಸಾಗುತ್ತೆ. ಅದು ಫಲ ನೀಡುತ್ತೆ, ಆದರೆ ತಾಳ್ಮೆ ಬೇಕು. ಆತುರದಲ್ಲಿ ಯಶಸ್ಸನ್ನು ಹುಡುಕಬೇಡಿ. ಒಮ್ಮೆ ನಿಮ್ಮ ಕನಸು ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ನೀವು ದುಃಖದಲ್ಲಿದ್ರೂ ಅದು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಕನಸು ನಿಮ್ಮ ನಿಜವಾದ ಸ್ನೇಹಿತ. ಅದು ಮಾತಿಲ್ಲದೆ ಧೈರ್ಯ ನೀಡುತ್ತೆ. ಕಣ್ಣಿಗೆ ಕಾಣದೇ ಇದ್ರೂ ಅದು ನಿಮ್ಮೊಳಗೆ ಶಕ್ತಿ ತುಂಬುತ್ತೆ. ಅದು ಹೊರಗೆ ಕಾಣಿಸದೇ ಇದ್ರೂ ನಿಮ್ಮೊಳಗೆ ಬೆಳಗ್ತಿರುತ್ತೆ. ಕನಸು ಯಾವಾಗಲೂ ದೊಡ್ಡದಾಗಿರ್ಬೇಕೆಂಬ ನಿಯಮವಿಲ್ಲ. ಒಂದು ಸಣ್ಣ ಕನಸು ಕೂಡ ನಿಮ್ಮನ್ನು ಬೆಳೆಸುತ್ತೆ, ನಿಮ್ಮ ಜೀವನಕ್ಕೆ ದಿಕ್ಕು ತೋರಿಸುತ್ತೆ. ನೀವು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಕನಸು ಒಮ್ಮೆ ಕೈ ಹಿಡಿದ್ರೆ ಬಿಡೋದಿಲ್ಲ. ಆದ್ದರಿಂದ ನಿಮ್ಮ ಕನಸು ತೊರೆದು ಬಿಡಬೇಡಿ, ಸೋತರೂ ಮುನ್ನಡೀರಿ. ಏಕೆಂದರೆ ಪ್ರಯತ್ನವೇ ಪ್ರಗತಿ. ಫಲ ತಡವಾದರೂ ಖಂಡಿತ ಸಿಗುತ್ತೆ. ನಿಮ್ಮೊಳಗೆ ಬದಲಾವಣೆ ಆಗ್ತಿದ್ರೆ ಅದೇ ನಿಮ್ಮ ನಿಜವಾದ ಗೆಲುವು.